Hello friends, welcome to my channel. ಮೆಣಸಿನ್ಕಾಯಿ ಏನಂತ ನೋಡ್ತಾ ಇದ್ದೀರಾ? ಮೆಣಸಿನ ಪುಡಿ ಮಾಡಲಿಕ್ಕೆ ಮತ್ತು ಧನೆ ಪುಡಿ ಮಾಡಲಿಕ್ಕೆ ಎರಡು ಒಣಗಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿಲಲ್ಲಿಟ್ಟು ಸ್ವಲ್ಪ ಗರಿ ಗರಿ ಆಗಿರುತ್ತೆ ಅಂತ. ಮಿಷನ್ಗೆ ಹೋದರೆ ಅಂಟ್ಕೊಳ್ಳಲ್ಲ, ಮಿಷನಲ್ಲಿ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಣಗಿಸ್ಕೊಂಡು ತೊಟ್ಟೆ ಎಲ್ಲ ಬಿಡಿಸ್ಕೊತಾ ಇದ್ದೀನಿ ಮೆಣಸಿನ್ಕಾಯ್ದು. ಅದು ಮಣ್ಣಿರುತ್ತಲ್ಲ, ಹಂಗಾಗಿ ಎಲ್ಲ ಬಿಡಿಸಿಟ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಬಿಡಿಸಿಟ್ಕೊಂಡು ಬಂದು ಎಲ್ಲ ಇಟ್ಕೊಂಡಿದ್ದೀನಿ ಇಲ್ಲಿ. ಎಲ್ಲ ಹುರ್ಕೊಂಡು ಆಮೇಲೆ ಮಿಷನ್ಗೆ ಕೊಡಬೇಕಂತ ಇದೆಲ್ಲ ಹುರಿದಿಟ್ಕೊಂಡಿದ್ದೀನಿ. ಹುರಿದ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಕುಟ್ಟು ಹಾಕ್ಕೊಂಡಿದ್ದೀನಿ, ಅರಿಶಿನ ಕೊಂಬು. ಇದು ಮಸಾಲೆ ಧನ್ಯ ಪುಡಿ ಮಾಡಲಿಕ್ಕೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನದು. ಇದೆಲ್ಲ ಹುರ್ಕೊಂಡು ಬಂದಿದ್ದೀನಿ. ಇದು ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರ ಮೆಣಸಿನ್ಕಾಯಿ. ಖಾರ ಮೆಣಸಿನ್ಕಾಯಿ 1.5 kg ಅಷ್ಟಿದೆ, ಮಿಕ್ಕಿದ್ದು ಇದೆರಡು ಕಾಲು ಕಾಲು kg ಅಷ್ಟಿದೆ. ಹಂಗಾಗಿ ಅದೆರಡು ಎಲ್ಲ ಹುರ್ಕೊಂಬಂದು ಇಟ್ಕೊಂಡು ಸ್ವಲ್ಪ ಈ ಥರ ಕುಟ್ಕೊಂಡು ಹೋದರೆ ಮಿಷನಲ್ಲಿ ಚೆನ್ನಾಗಿರುತ್ತೆ, ಸ್ವಲ್ಪ ಕಮ್ಮಿನೂ ಆಗುತ್ತೆ ನಮಗೆ. ಮಿಷನಲ್ಲಿ ಹಾಕಿದ್ರೆ ಸ್ವಲ್ಪ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹಾಕಿದ್ರೆ ಅವರು ಮೂರು ಮೂರು ಸಲ ಹಾಕಿದ್ರು ಆಗೋದಿಲ್ಲ ಅದು ನುಣ್ಣಗೆ. ಹಂಗಾಗಿ ಈ ಥರ ಮಾಡ್ಕೊಂಡು ಹೋಗ್ಬೇಕು. ನಾನು ಯಾವಾಗಲೂ ಹಿಂಗೆ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಆಮೇಲೆ ಮಿಷನ್ಗೆ ತೊಗೊಂಡೋದ್ವಿ, ಯಾರೂ ಇರಲಿಲ್ಲ. ಹೋದ ತಕ್ಷಣ ಹಾಕ್ಕೊಟ್ರು ನಮಗೆ. ಅಂದರೆ ಇನ್ನು ಎರಡೆರಡು ಸಲ ಹಾಕಬೇಕಾಯ್ತು, ಒಂದು ಸಲಿಗೆ ನುಣ್ಣಗಾಗಲಿಲ್ಲ, ಹಂಗಾಗಿ ಇನ್ನೊಂದು ಸಲ ಹಾಕಿದ್ದೀನಿ. ಹಾಕ್ಕೊಟ್ರು, ಚೆನ್ನಾಗಿ ಹಾಕ್ಕೊಡ್ತಾರೆ ಇಲ್ಲೂ. ಆಯಿತು, ಹಾಕ್ಕೊಂಡಾಯ್ತು. ಈಗ ಇದಂತೂ ತುಂಬ ಬಿಸಿ ಇತ್ತು ಮೆಣಸಿನ ಪುಡಿ ಅಂತೂ. ಆಮೇಲೆ ಮನೆಗೆ ತೊಗೊಂಡು ಬಂದುಬಿಟ್ಟು ಎಲ್ಲ ಓಪನ್ ಮಾಡಿಟ್ವಿ, ಸ್ವಲ್ಪ ಆರ್ಕೊಳ್ಳಿ ಅಂತ. ಆರ್ಕೊಂಡಾದಮೇಲೆ ಚೆನ್ನಾಗಿ ಆಮೇಲೆ ಎತ್ತಿಡ್ಬೋದು. ಇದು ಕವರಲ್ಲಿ ಏನಪ್ಪ ಅಂದರೆ ಇದೆಲ್ಲ ಪುಡಿ ಆದಮೇಲೆ ಮಿಷನ್ಗೆ ಸ್ವಲ್ಪ ಬೇಳೆ ಹಾಕಬೇಕು. ಬೇಳೆ ಹಾಕಿದ್ರೆ ಪುಡಿ ಎಲ್ಲ ಇರೋದು ಅದ್ರ ಜೊತೆ ಬಂದುಬಿಡುತ್ತೆ ಅಂತ. ಆಮೇಲೆ ಹಾಕ್ಬಿಟ್ಟು ತೊಗೊಂಬಂದು ಆರಕ್ಕೆ ಇಟ್ಬಿಟ್ಟು ನಾನು ಸ್ವಲ್ಪ ಬಟ್ಟೆ ಇತ್ತು ಮಿಷನ್ಗೆ ಹಾಕೋಣ ಅಂತ ಮಿಷನ್ಗೆ ಹಾಕಿದೆ. ಮಿಷನ್ಗೆ ಹಾಕಾದ್ಮೇಲೆ ಸ್ವಲ್ಪ ಅದು ಮೆಣಸಿನ್ಕಾಯಿ ಒಣಗಿಸಿದ್ನಲ್ಲ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಟ್ಟೆ. ಕ್ಲೀನ್ ಮಾಡಿಟ್ಟಿದ್ದು ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗೀತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.